ನೋಡಿ, ಡೆಲ್ಲಿಲಿ ಕರ್ನಾಟಕ ಭವನದ ಉದ್ಘಾಟನೆ ಇದೆ. ನಾಲ್ಕು ಎಂ ಎಲ್ ಸಿಗಳು ಕೂಡ ಖಾಲಿ ಇದೆ. ಅದು ಕೂಡ ನಾಳೆ ನಾಳಿದ್ದು ಚರ್ಚೆ ಮಾಡಿ. ಯಾವುದು ಸುಮ್ಮನೆ ಮಾಧ್ಯಮದಲ್ಲಿ ಯಾರೋ ನಿಮಗೆ ಸುಳ್ಳು ಮಾಹಿತಿ ಕೊಟ್ಟಿದ್ದಾರೆ ಅಷ್ಟೇ.
ಯಾವುದೇ ಸಂಪುಟ ವಿಸ್ತರಣೆ ಮತ್ತು ಪುನರ್ರಚನೆ ಇಲ್ಲ ಹೀಗಂತ ಡಿಸಿಎಂ DK Shivakumar ಅವರು ಹೇಳಿದ್ದಾರೆ. ಹೌದು, ದೆಹಲಿಯಲ್ಲಿ ಕರ್ನಾಟಕ ಭವನ ಉದ್ಘಾಟನೆ ಇದ್ದು ಸಂಸತ್ತಿನ ಅಧಿವೇಶನದ ಮತ್ತು ಸಿಎಂ ಕಾಲಿನ ಸಮಸ್ಯೆಯಿಂದ ಉದ್ಘಾಟನೆ ತಡವಾಗಿದೆ. ನಾಲ್ಕು ಎಂಎಲ್ಸಿ ಸ್ಥಾನ ಖಾಲಿ ಇದೆ, ಹೀಗಾಗಿ ಹೈಕಮಾಂಡ್ ಬಳಿ ಆ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಹೋಗ್ತಾ ಇದ್ದೀನಿ ಹೀಗಂತ ಹುಬ್ಬಳ್ಳಿಯಲ್ಲಿ ಡಿಸಿಎಂ DK Shivakumar ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಗರದಲ್ಲಿ ಸುದ್ದಿಗಾರರ ಜೊತೆಗೆ ಮಾತನಾಡಿದಂತಹ ಡಿಕೆಶಿ ಅವರು, ಬಹಳಷ್ಟು ದಿನ ಖಾಲಿ ಇಟ್ಕೊಂಡು ಕೂರ್ಲಿಕ್ಕೆ ಆಗಲ್ಲ, ಯಾವುದೇ ಸಂಪುಟ ವಿಸ್ತರಣೆ ಮತ್ತು ಪುನರ್ರಚನೆ ಇಲ್ಲ, ಮಾಧ್ಯಮಗಳಲ್ಲಿ ಯಾರೋ ಸುಳ್ಳು ಮಾಹಿತಿಯನ್ನು ಕೊಟ್ಟಿದ್ದಾರೆ, ಅದು ಸಿಎಂ ವಿವೇಚನೆಗೆ ಬಿಟ್ಟಿದ್ದು, ಅದರ ಬಗ್ಗೆ ಪಕ್ಷದ ವರಿಷ್ಠರು ತೀರ್ಮಾನವನ್ನ ಮಾಡ್ತಾರೆ, ಇದು ಸತ್ಯಕ್ಕೆ ದೂರ ಆಗಿದ್ದು, ಇನ್ನು ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ Congress ಗೆ ಬರ್ತಾರೆ ಅನ್ನುವಂತಹ ಪ್ರಶ್ನೆಯನ್ನ ಕೇಳಿದಾಗ ಅದೆಲ್ಲ ಸುಳ್ಳು, ನಮ್ಗ್ಯಾಕೆ ಅವರ ಪಾರ್ಟಿ ಪ್ರಶ್ನೆ, ಅವರುಂಟು ಅವರ ಪಾರ್ಟಿ ಉಂಟು, ಅವರಿಗೆ ಒಳ್ಳೆಯದಾಗ್ಲಿ. ಇನ್ನು ವಕ್ಫ್ ಬೋರ್ಡ್ ಮಸೂದೆಯ ಬಗ್ಗೆ DK Shivakumar ಯಾವುದೇ ರೀತಿಯಾದಂತಹ ಪ್ರತಿಕ್ರಿಯೆಯನ್ನ ಕೊಟ್ಟಿಲ್ಲ.
ನೋಡಿ, ಡೆಲ್ಲಿಲಿ ಕರ್ನಾಟಕ ಭವನದ ಉದ್ಘಾಟನೆ ಇದೆ. ಭಾಳ ದಿನದಿಂದ ಆಗಬೇಕಾಯಿತು. ಮುಖ್ಯಮಂತ್ರಿಗಳು ಆ ಕಾಲು ಸ್ವಲ್ಪ ಸರಿ ಇರಲಿಲ್ಲ, ಅದಕ್ಕೆ ಒಂದೊಂದು ತಿಂಗಳು ಪ್ರಯಾಣ ಮಾಡಲಿಲ್ಲ. ಸೊ ಮಧ್ಯ ಅಸೆಂಬ್ಲಿ ಸೆಷನ್ ಬಂತು. ಆ ದೃಷ್ಟಿಯಿಂದ ಸ್ವಲ್ಪ ಮುಂದೂಡಿದು ಇವತ್ತು ಸಾಯಂಕಾಲ ಆರು ಗಂಟೆ ಆರೂವರೆ ಗಂಟೆಗೆ ಇಟ್ಕೊಂಡಿದ್ದೀವಿ. ಅದಕ್ಕೆ ಹೋಗ್ತಾ ಇದ್ದೀವಿ. ನಂಬರ್ ಒನ್. ಎರಡನೇದು, ನಾಲ್ಕು ಎಮ್ ಎಲ್ ಸಿಗಳು ಕೂಡ ಖಾಲಿ ಇದೆ. ಅದು ಕೂಡ ನಾಳೆ ನಾಳಿದ್ದು ಚರ್ಚೆ ಮಾಡ್ತೀವಿ.
ಸರ್, ಸಂಪುಟದಲ್ಲಿ ಚರ್ ಸಂಪುಟದಲ್ಲಿ ಸರ್ಜರಿ ಆಗುತ್ತೆ ಅಂತ ಚರ್ಚೆ ನಡೀತಾ ಇದೆ.
ಅವೆಲ್ಲ ಯಾವುದು ಸುಮ್ಮನೆ ಮಾಧ್ಯಮದಲ್ಲಿ ಯಾರೋ ನಿಮಗೆ ಸುಳ್ಳು ಮಾಹಿತಿ ಕೊಟ್ಟಿದ್ದಾರೆ ಅಷ್ಟೇ. ಅವೆಲ್ಲ ಏನಿದ್ರು ಮುಖ್ಯಮಂತ್ರಿಗೆ ವಿವೇಚನೆ ಬಿಟ್ಟಿದ್ದು, ಅವರು ಪಕ್ಷ ವರಿಷ್ಠರು ಏನು ಮಾತಾಡ್ತಾರೆ ಅದು ಬಿಟ್ಟರೆ ಬೇರೆ ಯಾವುದೋ ಅದೆಲ್ಲ ನಿಮ್ಮ ಮಾಹಿತಿ ಸತ್ಯಕ್ಕೆ ದೂರವಾದಂಥ ವಿಚಾರ.
ನಾಲ್ಕು ಎಮ್ ಎಲ್ ಸಿಗಳು ಸರ್, ನಾಲ್ಕು ಎಮ್ ಎಲ್ ಸಿಗಳು ಭರ್ತಿ ಮಾಡೋದಿದೆ ಅಲ್ಲಿ, ಅದಕ್ಕೆ ಸಂಬಂಧಪಟ್ಟ ರಿಲೇಟೆಡ್ ಏನು ಚರ್ಚೆ ಆಗುತ್ತೆ?
ಯಾವುದೇ ಬದಲಾವಣೆ ಇಲ್ಲ ಸರ್.
ಖಂಡಿತ ಚರ್ಚೆ ಆಗ್ತದೆ. ಖಂಡಿತ ಎಷ್ಟು ದಿನ ನಾವು ವೇಕೆಂಟ್ ಇಟ್ಕೊಳಕ್ಕಾಗ್ತದೆ, ಖಂಡಿತ ಮಾಡ್ತೀವಿ.
ಕೆ ಸಿ ಸಿ ಐದವರು, K C C I Karnataka chamber of ಕಾಮರ್ಸ್ನವರು ಹುಬ್ಬಳ್ಳಿ ಧಾರವಾಡಕ್ಕೆ ಪೊಲೀಸರು ಜಾಸ್ತಿ ಬೇಕು, ಠಾಣೆಗಳು ಜಾಸ್ತಿ ಮಾಡಬೇಕು, ಪೊಲೀಸರು ಜಾಸ್ತಿ ಆಗಬೇಕು, ಠಾಣೆಗಳು ಜಾಸ್ತಿ ಆಗಬೇಕು, ಮತ್ತೆ ಇಲ್ಲಿನ ಕೆಲವೊಂದು ಅಭಿವೃದ್ಧಿ ವಿಚಾರಗಳು ತಮ್ಮನ್ನ ಭೇಟಿ ಆಗ್ಬೇಕು ಅಂತ ಇದು
ಏನ
ಅಂದ್ರೆ ಫ್ಲೈಓವರ್ ಸಂಬಂಧಪಟ್ಟಿಲ್ಲ
ಮಾಡಿದ್ರು.
ಕೆಲವು ಕೊಟ್ಟಿದ್ದಾರೆ, ಈಗ ನನಗೆ ಅರ್ಜಿ ಕೊಟ್ಟಿದ್ದಾರೆ, ನಾನು ಇದನ್ನೆಲ್ಲ ಗಮನಿಸ್ತೀನಿ. ಖಂಡಿತ ನಮಗೆ ಯಾರು ಟೂ ಟೈರ್ ತ್ರೀ ಟೈರ್ ಸಿಟಿಗೆ ಬರ್ತಾರೆ ಅವ್ರಿಗೆ ಹೆಚ್ಚಿಗೆ ಪ್ರೋತ್ಸಾಹ ಕೊಡಬೇಕು. ಅದ್ರ ಬಗ್ಗೆ ಖಂಡಿತ ನಾವು ಗಮನಿಸ್ತೀವಿ.
ಒಂದು ಠಾಣೆಯಲ್ಲಿ
ಸರ್, ಯತ್ನಾಳ್ ಅವರು ಯತ್ನಾಳ್ ಅವರು Congress ಗೆ ಬರ್ತಾರೆ, ರಕ್ತ ಕಂಬಳ ಸ್ವಾಗತ ಮಾಡ್ತೀರಾ?
ಅವೆಲ್ಲ ಸುಳ್ಳು. ನಮ್ಗೆ ಯಾಕೆ ಅವ್ರ ಪಾರ್ಟಿ ಸುದ್ದಿ, ಅವ್ರ ಪಾರ್ಟಿ ಅವರುಂಟು, ಅವ್ರ ಪಾರ್ಟಿ ಉಂಟು, ಏನು ಬೇಕಾದ್ರೂ ಆಗಲಿ, ಒಳ್ಳೇದಾಗಲಿ.
ಸರ್, ಒಂದು
ಸರ್, ಹರೀಶ್ ಪೂಂಜಾ
ಇಲ್ಲ ಸರ್.
ಠಾಣೆಯಲ್ಲಿ ಸರ್ ಇವತ್ತು ವಕ್ಫ್ ವಕ್ಫ್ ಬೋರ್ಡ್ ಮಸೂದೆ ಆ, ಆ, ಇದಾಗಿದೆ, ಅನುಮೋದನೆ ಆಗಿದೆ ಸರ್.
ಸರ್ ಹರೀಶ್ ಪೂಂಜಾ ಅವರು ಸ್ಪೀಕರ್ ಬಗ್ಗೆ ವಿವಾದಾತ್ಮಕ ಹೇಳಿದ್ದಾರೆ. ಹಾ, ಬರ್ರಿ.
ಮಾತಾಡೋದು ಓಕೆ.
ಸರ್, ಪೊಲೀಸ್ ಠಾಣೆಯಲ್ಲಿ ಒಂದು ಸ್ಟೇಷನ್ ಅಲ್ಲಿ ಹದಿನೈದರಿಂದ ಇಪ್ಪತ್ತು ಪೊಲೀಸ್ ಸಿಬ್ಬಂದಿಗಳ ಕೊರತೆ ಇದೆ ಸರ್.
ಸರ್ ಮಹದ
ಅದನ್ನು ಫಿಲಪ್ ಮಾಡುವಂಥದ್ದು ಯಾವ್ದಾದ್ರು?
ಹೋಮ್ ಮಿನಿಸ್ಟರ್ ಹತ್ರ ಚರ್ಚೆ ಮಾಡಿ ಮಾತಾಡ್ತೀನಿ.
ಸರ್ ಸರ್ ಹರೀಶ್ ಪೂಂಜಾ ಅವರ ಹೇಳಿಕೆ ಸರ್.
ಸರ್, ಮಹದಾಯಿ ಸರ್, ಇವತ್ತು ಡೆಲ್ಲಿಗೆ ಹೊಂಟ್ರಿ ಸರ್, ಮಹದಾಯಿ ಚರ್ಚೆ ಆಗುತ್ತಾ ಸರ್?